ಅನೇಕರು ಪ್ರೀತಿಯನ್ನು ಫೆಬ್ರವರಿ 14ರಂದು ತಾವು ಇಷ್ಟಪಡುವ ವ್ಯಕ್ತಿಗೆ ಹೇಳಬೇಕು ಅಂತ ಕಾಯ್ತಿರ್ತಾರೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲ ರಾಶಿಗಳಿಗೆ ಈ ಪ್ರೇಮಿಗಳ ದಿನ ಖುಷಿ ನೀಡಲ್ಲ. ಹಾಗಾದರೆ ಆ ರಾಶಿಗಳು ಯಾರು, ಯಾವ್ಯಾವ ರಾಶಿಗಳು ಅಂತ ನೋಡ್ತಾ ಹೋಗೋಣ. ಇನ್ನು ಕೆಲವೇ ದಿನಗಳಲ್ಲಿ ಪ್ರೇಮಿಗಳ ದಿನ ಬರುತ್ತೆ, ವ್ಯಾಲೆಂಟೈನ್ಸ್ ಡೇ, ಫೆಬ್ರವರಿ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಪ್ರೇಮಿಗಳ ದಿನ ನೆನಪಾಗತ್ತೆ. ಈ ಪ್ರೇಮಿಗಳ ದಿನವನ್ನು ಕೆಲವರು ಬಹಳ ವಿಶೇಷವಾಗಿ ಆಚರಿಸ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ. ಅನೇಕರು ಪ್ರೀತಿಯನ್ನು ಈ ದಿನದಂದು ತಾವು ಇಷ್ಟಪಡುವ ವ್ಯಕ್ತಿಗೆ ಹೇಳಬೇಕು ಅಂತ ಕಾಯ್ತಿರ್ತಾರೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲ ರಾಶಿಗಳಿಗೆ ಈ ಪ್ರೇಮಿಗಳ ದಿನ ಖುಷಿಯನ್ನು ಕೊಡೋದಿಲ್ಲ, ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಮೇಷರಾಶಿ. ಈ ಮೇಷರಾಶಿಯವರು ಪ್ರೇಯಸಿ ಅಥವಾ ಪ್ರಿಯತಮನ ಜೊತೆ ಸಂಬಂಧವನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಈ ಸಂದರ್ಭದಲ್ಲಿ ಅನಾವಶ್ಯಕ ವಿಷಯಗಳಲ್ಲಿ ಸಿಕ್ಕಾಕೊಳ್ಬಾರ್ದು, ಸಂಬಂಧದಲ್ಲಿ ಬಿರುಕು ಮೂಡುವಷ್ಟು ವಿಷಯಗಳನ್ನು ಮುಂದುವರಿಸಬಾರ್ದು. ಅನಾವಶ್ಯಕ ವಿಷಯಗಳಿಗೆ ಜಗಳ ಮಾಡದೆ ಸುಮ್ಮನಿರೋದು ಒಳ್ಳೆಯದು. ನಿಮ್ಮ ಪ್ರೇಯಸಿ ಅಥವಾ ಪ್ರಿಯತಮನನ್ನು ಕೇಳದೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು ಮೇಷರಾಶಿಯವರು. ಇನ್ನು ಸಿಂಹರಾಶಿ. ಈ ಸಿಂಹರಾಶಿಯವರು ಅನಾವಶ್ಯಕ ವಿವಾದಗಳಲ್ಲಿ ಸಿಕ್ಕಾಕೊಳ್ಳದೆ ಇರೋ ಹಾಗೆ ಎಚ್ಚರವನ್ನು ವಹಿಸಬೇಕಾಗತ್ತೆ. ಸಂಬಂಧವನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಪ್ರೀತಿಯ ಭಾವನೆಯನ್ನು ಮುಂದುವರಿಸಬೇಕು. ಪ್ರೇಮಿಗಳಿಬ್ಬರೂ ಕೂಡ ಪರಸ್ಪರ ಹೊಂದಾಣಿಕೆಯನ್ನು ಮಾಡಿಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ಪ್ರಿಯತಮ ಅಥವಾ ಪ್ರಿಯತಮೆಯ ಮಾತಿಗೆ ಮೊದಲು ಬೆಲೆ ಕೊಡೋದು ಒಳ್ಳೆಯದು. ಮತ್ತು ಅವರ ಸಣ್ಣ ಆಸೆಗಳನ್ನು ಕೂಡ ಸಿಂಹರಾಶಿಯವರು ಈಡೇರಿಸಬೇಕಾಗತ್ತೆ. ನಿಮ್ಮ ಪ್ರೇಯಸಿ ಅಥವಾ ಪ್ರಿಯತಮನನ್ನು ಮೆಚ್ಚಿಸುವ ರೀತಿಯಲ್ಲಿ ಪ್ರವಾಸನೋ ಅಥವಾ ಕ್ಯಾಂಡಲ್ ಲೈಟ್ ಡಿನ್ನರೋ ಅಥವಾ ಹೊರಗಡೆ ಸುತ್ತಾಡೋದೋ ಈ ರೀತಿ ಮೆಚ್ಚಿಸುವ ರೀತಿಯಲ್ಲಿ ನಡೆದುಕೊಳ್ಬೇಕಾಗತ್ತೆ. ಇನ್ನು ತುಲಾರಾಶಿ. ಈ ತುಲಾರಾಶಿಯವರು ತುಂಬ ಜಾಗ್ರತೆಯಿಂದ ಇರಬೇಕಾಗತ್ತೆ ಪ್ರೇಮಿಗಳ ದಿನದಂದು. ಯಾಕಂದರೆ ಪ್ರೇಯಸಿ ಅಥವಾ ಪ್ರಿಯತಮನ ಜೊತೆ ಸಕಾರಾತ್ಮಕವಾಗಿ ಮಾತನಾಡೋದು ತುಂಬ ಮುಖ್ಯ. ಅಂದರೆ ಧನಾತ್ಮಕವಾಗಿ, ಪಾಸಿಟಿವ್ ಆಗಿ ಮಾತನಾಡಬೇಕಾಗತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಮಾತು ನಿಮ್ಮ ಸಂಬಂಧದಲ್ಲಿ ಬಿರುಕನ್ನು ಮೂಡಿಸಬಹುದು. ಒಂದು ವೇಳೆ ನೀವು ಸಕಾರಾತ್ಮಕತೆಯಿಂದ ಮಾತಾಡದೇ ಇದ್ದರೆ ನೀವು ಏನು ಸಂಬಂಧದಲ್ಲಿ ಬಿರುಕು ಮೂಡುವ ಸಾಧ್ಯತೆ ಇದೆ. ಇಬ್ಬರ ನಡುವಿನ ಸಂಬಂಧ ತುಂಬ ಮುಖ್ಯವಾಗುತ್ತೆ. ಫೆಬ್ರವರಿ 14ಕ್ಕಿಂತ ಮೊದಲಿನ ಕೆಲವು ದಿನಗಳು ಪ್ರೇಮಿಗಳಿಗೆ ಅಷ್ಟು ಒಳ್ಳೆಯದಲ್ಲ. ತುಲಾರಾಶಿಯವರಿಗೆ ಪ್ರೇಮಿಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿ ಬೇರ್ಪಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೂ ಕೂಡ ವೃಶ್ಚಿಕ ರಾಶಿಯವರ ಪ್ರೇಮ ಜೀವನ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳೋದಾದರೆ ವೃಶ್ಚಿಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಅಂದರೆ ಪ್ರೇಮಿಗಳ ದಿನದಂದು ಅಥವಾ ಹಿಂದೂ ಅಥವಾ ಮುಂದಿನ ದಿನ ಸಂಬಂಧಗಳಲ್ಲಿ ಅನಾವಶ್ಯಕ ಒತ್ತಡ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಪ್ರೇಯಸಿ ಅಥವಾ ಪ್ರಿಯತಮನ ಜೊತೆ ಮಾತನಾಡೋದು ತುಂಬ ಮುಖ್ಯ. ನಿಮ್ಮ ಸಂಬಂಧವನ್ನು ಬಲಪಡಿಸಿಕೊಳ್ಳೋದಕ್ಕೆ ಹೆಚ್ಚು ನೀವು ಮಾತನಾಡಬೇಕಾಗತ್ತೆ. ಪ್ರೇಮಿಗಳು ಹೆಚ್ಚು ಸಮಯ ಕಳಿಬೇಕು. ನಿಮ್ಮ ಪ್ರೇಯಸಿ ಅಥವಾ ಪ್ರಿಯತಮನಿಗೆ ಗೌರವವನ್ನು ಕೊಡೋದನ್ನು ಮೊದಲು ನೀವು ರೂಢಿ ಮಾಡ್ಕೋಬೇಕು. ಇನ್ನು ಮೀನರಾಶಿ. ಈ ಮೀನರಾಶಿಯವರು ಕೆಲವೊಂದಿಷ್ಟು ಅನಾವಶ್ಯಕ ವಿವಾದಗಳಲ್ಲಿ ಸಿಕ್ಕಾಕೊಳ್ಳುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರ ವಹಿಸಿ ಅವರ ಅನುಮತಿ ಇಲ್ಲದೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ನಿಮ್ಮ ಪ್ರಿಯತಮ ಅಥವಾ ಪ್ರಿಯತಮೆಯ ಅನುಮತಿ ಇಲ್ಲದೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ನಿಮ್ಮ ಮಾತುಗಳ ಬಗ್ಗೆ ವಿಶೇಷ ಗಮನವನ್ನು ಕೊಡಬೇಕಾಗತ್ತೆ. ಅಂದರೆ ನೀವು ಆಡುವಂತಹ ಪದಗಳು ಬಹಳ ಮುಖ್ಯವಾಗಿರಬೇಕಾಗತ್ತೆ. ಜಗಳಕ್ಕೆ ಕಾರಣವಾಗುವ ಯಾವುದೇ ಮಾತುಗಳನ್ನು ಆಡಬೇಡಿ. ನಿಮ್ಮ ಪಾರ್ಟ್ನರ್ ಜೊತೆ ಸ್ವಲ್ಪ ಜಾಗರೂಕತೆಯಿಂದ ವರ್ತಿಸುವುದು ಒಳ್ಳೆಯದು. ಹಾಗೆ ಈ ವಿಷಯ, ಈ ಪ್ರೀತಿಯ ವಿಷಯದಲ್ಲಿ ಹೇಳೋದಾದರೆ ಈ ತಿಂಗಳು ಅಂದರೆ ಮೀನರಾಶಿಯವರಿಗೆ ಅಷ್ಟೇನು ಒಳ್ಳೆಯದಲ್ಲ. ಈ ತಿಂಗಳು ಮೀನರಾಶಿಯವರು ಪ್ರೀತಿ ವಿಷಯದಲ್ಲಿ ಜಾಗೃತಿಯಿಂದ ಇರಬೇಕು. ಫೆಬ್ರವರಿ 14ಕ್ಕಿಂತ ಮುಂಚೆ ಪ್ರೇಮಿಗಳ ನಡುವೆ ಜಗಳ ಉಂಟಾಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಪ್ರಿಯತಮ ಅಥವಾ ಪ್ರಿಯತಮೆಯ ಜೊತೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಡಬೇಕು. ವ್ಯಾಲೆಂಟೈನ್ಸ್ ಡೇ ಮೂಲದ ಸುತ್ತಮು ಈ ಹಲವಾರು ಕಥೆಗಳೇ ಕೂಡ ಇದೆ. ಅಂದರೆ ಈ ವ್ಯಾಲೆಂಟೈನ್ಸ್ ಡೇ ಯಾಕೆ ಆಚರಿಸಲಾಗತ್ತೆ ಅಥವಾ ಪ್ರೇಮಿಗಳ ದಿನ ಅನ್ನುವಂಥದ್ದು ಕೆಲವು ಕಡೆಗಳಲ್ಲಿ ಇರುವ ಪ್ರಕಾರ ಪ್ರೇಮಿಗಳ ದಿನದ ಇತಿಹಾಸ ಫೆಬ್ರವರಿ ಮಧ್ಯದಲ್ಲಿ ನಡೀತಾ ಇದ್ದ ರೋಮನ್ ಹಬ್ಬವಾದ ಲುಪರ್ಕಾಲಿಯಾಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳ್ತಾರೆ. ಈ ಹಬ್ಬವನ್ನು ವಸಂತ ಋತುವಿನ ಆರಂಭದಲ್ಲಿ ಆಚರಿಸಲಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.